ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಹಕ್ಕೆ ಪ್ರಾಣಶಕ್ತಿ ಹರಿವು ಬಹಳ ಪ್ರಮುಖವಾಗಿ ಹಾಗೂ ಹೇರಳವಾದಂತಹ ಪ್ರಾಣಶಕ್ತಿಯ ಅವಶ್ಯಕತೆ ಇದೆ. ನಮ್ಮ ಪ್ರಾಣಶಕ್ತಿ ಹೆಚ್ಚಿದ್ದಷ್ಟು ನಾವು ಲವಲವಿಕೆಯಿಂದ, ಉತ್ಸಾಹದಿಂದ, ಚೈತನ್ಯ ಭರಿತವಾಗಿ ಇರ್ತೇವೆ. ಯಾವಾಗ ನಮ್ಮ ಪ್ರಾಣಶಕ್ತಿ ಕಡಿಮೆ ಆಗ್ತಾ ಹೋಗ್ತದೋ ಆಗ ದೈಹಿಕ ಅನಾರೋಗ್ಯಗಳು, ಮಾನಸಿಕ ಅನಾರೋಗ್ಯ, ಭಾವನಾತ್ಮಕ ಕಿರಿಕಿರಿ, ಹಾಗೆ ಆಧ್ಯಾತ್ಮಿಕವಾಗಿ ಏನನ್ನೋ ನಾವು ಧಾರ್ಮಿಕ ಕಾರ್ಯಗಳನ್ನಾಗಿರಬಹುದು ಅಥವಾ ಏನೋ ಒಂದು ಧ್ಯಾನ ರೇಖಿ ಮಾಡ್ಕೊಳ್ಳೋದಾಗಿರ್ಲಿ ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಪ್ರಾಣಶಕ್ತಿ ಹರಿವಿಕೆ ನಮ್ಮ ದೇಹದಲ್ಲಿ ಇರುವಂತಹ ಚಕ್ರಗಳು, ನಮ್ಮ ಹಾಗೆ ಸೂಕ್ಷ್ಮ ಶರೀರದಲ್ಲಿ ಇರುವಂತಹ ಚಕ್ರಗಳನ್ನ ಅವು ಹೀಲ್ ಮಾಡ್ತಾ ಬರ್ತಾವ. ಯಾವಾಗ ಹೇರಳವಾದಂತಹ ಪ್ರಾಣಶಕ್ತಿ ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗ್ತದೋ ಆಗ ನಮ್ಮ ದೇಹದಲ್ಲಿ ಇರುವಂತಹ ಚಕ್ರಗಳಲ್ಲಿ ಇರುವಂತಹ ಕರ್ಮಗಳು ಎಲ್ಲವೂ ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತಾವ. ಹಾಗೆ ಯಾವಾಗ ಪ್ರಾಣಶಕ್ತಿ ಹರಿವಿಕೆ ಕಡಿಮೆ ಆದಲ್ಲಿ ನಮ್ಮಲ್ಲಿ ಸಾಕಷ್ಟು ತೊಂದರೆಗಳನ್ನ ನಾವು ಅನುಭವಿಸ್ತಾ ಬರ್ತೇವೆ. ಹಾಗಾದ್ರೆ ನಾವು ಪ್ರಾಣಶಕ್ತಿಯನ್ನ ಕೇವಲ ಧ್ಯಾನ ಮಾಡೋದ್ರ ಮೂಲಕ ಪಡಿಬೋದಾ? ಇಲ್ಲ. ರೇಖಿಯನ್ನ ಪಡೆದು ರೇಖಿ ದೀಕ್ಷೆಯನ್ನ ಪಡೆದುಕೊಂಡು ಪ್ರತಿನಿತ್ಯ ನಾವು ರೇಖಿಯನ್ನ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಸಾಕಷ್ಟು ರೀತಿಯ ಅಲ್ಲಿ ನಾವು ಹೇರಳವಾದಂತಹ ಪ್ರಾಣಶಕ್ತಿಯನ್ನ ಪಡಿಬಹುದು. ಹಾಗಾದ್ರೆ ಇಲ್ಲಿ ರೇಖಿಗೂ ಹಾಗೂ ಆ ಒಂದು ಧ್ಯಾನಕ್ಕೂ ಇರುವಂತಹ ಒಂದು ಚಿಕ್ಕವಾದಂತಹ ಒಂದು ವ್ಯತ್ಯಾಸ ಏನಂತಂದ್ರೆ, ಉದಾಹರಣೆಗೆ ನಾವು ಏನನ್ನಾದ್ರೂ ಒಂದು ಅಡುಗೆ ಮಾಡ್ಬೇಕಂತಂದ್ರೆ ಆ ಮಾರ್ಕೆಟ್ ಹೋಗಿ ತರಕಾರಿಗಳನ್ನ ತಗೊಂಡ್ಬಂದು, ಸಾಮಗ್ರಿಗಳನ್ನ ತಗೊಂಡ್ ಬಂದು ನಾವು ಆಹಾರ ಪದಾರ್ಥ ಎಲ್ಲ ಕ್ಲೀನ್ ಮಾಡಿ ಅದನ್ನ ರೆಡಿ ಮಾಡ್ಬೇಕಾಗ್ತದೆ. ಅವಾಗ ಅದನ್ನ ಬೇಯಿಸಿ ಆನಂತರ ನಾವು ಊಟ ಮಾಡ್ಬೇಕು. ಅವಾಗ ಅದೇನಾಗ್ತದೆ, ಸಮಯ ಹಿಡಿತದೆ, ಸಾಕಷ್ಟು ಸಮಯ ಬೇಕು. ಹಾಗಾದ್ರೆ ಇಲ್ಲಿ ರೇಖಿ ಅನ್ನೋದೇನು, ಆಲ್ರೆಡಿ ಒಂದು ಫುಡ್, ಆ ರೆಡಿ ಫುಡ್ ಇದ್ದಂಗೆ. ಆಲ್ರೆಡಿ ಗುರುಗಳು ರೇಖಿಯನ್ನ ರೇಖಿಯನ್ನ ಸಿದ್ಧಿ ಮಾಡ್ಕೊಂಡಿರುವುದ್ರಿಂದ ಸಾಕಷ್ಟು ರೀತಿಯಲ್ಲಿ ಹೇರಳವಾದಂತಹ ದೀಕ್ಷೆ ಮೂಲಕ ಹೇರಳವಾದಂತಹ ಒಂದು ಶಕ್ತಿಯನ್ನ, ಪ್ರಾಣಶಕ್ತಿಯನ್ನ ಇಲ್ಲಿ ನಾವು ಪಡಿಬಹುದು. ಹಾಗಾದ್ರೆ ಇಲ್ಲಿ ಆ ರೇಖಿ ಅನ್ನೋದು ಒಂದು ರೆಡಿ ಫುಡ್ ಅಂದಂಗೆ. ರೆಡಿ ಅಂತಂದ್ರೆ ಆರಾಮಾಗಿ ನಾವು ರೆಡಿ ಇರ್ತದ, ಅದನ್ನ ತಗೊಂಡ್ ಗುರುಗಳ ಮುಖೇನ ದೀಕ್ಷೆ ಪಡೆದು ನಾವು ಆರಾಮಾಗಿ ಒಂದ್ ಕಡೆ ಕೂತ್ಕೋ ಕೂತ್ಕೊಂಡು ಮಾಡ್ಬೋದು, ರೇಖಿಯನ್ನ ಪ್ರಾಕ್ಟೀಸ್ ಮಾಡ್ಬೋದು, ಅದು ಮಲಗಿಕೊಂಡು ನಾವು ಪ್ರಾಕ್ಟೀಸ್ ಮಾಡ್ಬೋದು, ಹಾಗೆ ಊಟ ಮಾಡಿನೂ ಪ್ರಾಕ್ಟೀಸ್ ಮಾಡ್ಬೋದು, ಖಾಲಿ ಹೊಟ್ಟೆಲಿ ಪ್ರಾಕ್ಟೀಸ್ ಮಾಡ್ಬೋದು, ಆಫೀಸಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು, ಕಣ್ಣು ಮುಚ್ಕೊಂಡು ನಾವು ಪ್ರಾಕ್ಟೀಸ್ ಮಾಡ್ಬೋದು, ಕಣ್ ತೆರೆದು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಹೀಗೆ ನೀವು ಯಾವುದೇ ರೀತಿಯಾದಂತಹ ಸ್ಥಳದ ಯಾವುದೋ ನಿರ್ಬಂಧವಿಲ್ಲ, ಹಾಗೆ ಊಟದ ನಿರ್ಬಂಧ ಇಲ್ಲ, ಯಾವುದೇ ರೀತಿಯಾದ ನಿಯಮಗಳೇ ಇಲ್ಲದಂತೆ ನಾವು ಸರಳವಾದಂತಹ ಸರಳವಾಗಿ ಒಂದು ಪ್ರಾಕ್ಟೀಸ್ ಮಾಡ್ತಾ ಬಂದಂಗೆ ನಮ್ಮಲ್ಲಿ ಸಾಕಷ್ಟು ರೀತಿಯಾದಂತಹ ಪ್ರಾಣಶಕ್ತಿ ಹೆಚ್ಚಾಗ್ತಾ ಹೋಗ್ತದ. ನಮಗೆ ಬೇಕಾಗಿರೋದೇನು ಪ್ರಾಣಶಕ್ತಿ. ಈಗ ಪ್ರಾಣಶಕ್ತಿ ಹೆಚ್ಚಾಗಿದ್ದಾಗ ಮಾತ್ರ ನಾವು ಆರೋಗ್ಯವಿರ್ಲಿಕ್ಕೆ ಸಾಧ್ಯ, ಹಾಗೆ ಆರ್ಥಿಕ ಸಮೃದ್ಧಿ ಸಾಧ್ಯ. ಅದರಂತೆ ನಾವು ಆಧ್ಯಾತ್ಮಿಕವಾಗಿ ಏನಾದ್ರೂ ಸಾಧನೆ ಮಾಡ್ಬೇಕಂದ್ರೂ ಕೂಡ ನಮ್ಗೆ ಪ್ರಾಣಶಕ್ತಿ ಹೇರಳವಾಗಿ ಬೇಕು. ಹಾಗಾದ್ರೆ ಪ್ರಾಣಶಕ್ತಿಯನ್ನ ಕೇವಲ ಧ್ಯಾನದಿಂದ ಪಡಿಬೇಕಂತೇನಿಲ್ಲ, ನಾವು ರೇಖೆಯನ್ನ ಪ್ರಾಕ್ಟೀಸ್ ಮಾಡ್ತಾ ನಾವು ಪ್ರಾಣಶಕ್ತಿಯನ್ನ ಹೆಚ್ಚು ಮಾಡ್ಕೋಬಹುದು. ಯಾವಾಗ ನಮ್ಮಲ್ಲಿ ಪ್ರಾಣಶಕ್ತಿ ಹೆಚ್ಚಾಗ್ತದೋ ಅದನ್ನೇ ವಿಶ್ವಶಕ್ತಿ ಅಂತ ಕೂಡ ಹೇಳ್ತೀವಿ ನಾವು, ದಿವ್ಯ ಶಕ್ತಿ ಅಂತ ಹೇಳ್ತೀವಿ, ದೈವಿ ಶಕ್ತಿ ಅಂತ ಕೂಡ ಹೇಳ್ತೀವಿ. ರೇಖಿ ಅಂದ್ರೆ ಏನಪ್ಪಾ? ರೇಖಿ ಅಂದ್ರೆ ರೇ ಅಂದ್ರೆ ವಿಶ್ವ, ಕಿ ಅಂದ್ರೆ ಶಕ್ತಿ, ವಿಶ್ವಶಕ್ತಿ. ಅದನ್ನೇ ಜಪಾನಿಯರು ಒಂದ್ ಅವರ ಭಾಷೆಯಲ್ಲಿ ರೇಖಿ ಅಂತ ಕರೆದಿದ್ದಾರೆ. ಈಗ ರೇಖಿ ಯಾಕೆ ಅಷ್ಟೊಂದು ವಿಶೇಷವಾದಂತ ಒಂದು ವಿದ್ಯೆ ಅಂತಂದ್ರೆ, ಧ್ಯಾನಕ್ಕಿಂತ ವಿಶೇಷವಾದದ್ದು ಅಂತಂದ್ರೆ ರೇಖಿಯಲ್ಲಿ ಏನಾಗ್ತದ, ಸಾಕಷ್ಟು ಸಿಂಬಲ್ಗಳು ಇರ್ತಾವ ಇಲ್ಲಿ. ಆ ಒಂದು ಚಿಹ್ನೆಗಳನ್ನ ನಾವು ಉಪಯೋಗ ಮಾಡಿಕೊಂಡು ದೇಹ ವಿಶ್ವಶಕ್ತಿಯನ್ನ ಆಹ್ವಾನ ಮಾಡ್ಕೊಂಡಾಗ ಏನಾಗ್ತದ, ಅಯಸ್ಕಾಂತದಂತೆ ಸಾಕಷ್ಟು ರೀತಿ ನಮ್ಮ ದೇಹ ಏನು ಅದನ್ನ ಹೀರ್ಕೊಳ್ತದ. ಅವಾಗ ನಮ್ಮಲ್ಲಿ ಸಾಕಷ್ಟು ಹೇರಳವಾಗಿ ಪ್ರಾಣಶಕ್ತಿ ಸಿಗ್ತದ. ಈಗ ನಮ್ಮ ನಮ್ಮ ಕೈಯಲ್ಲಿ ನಾವು ರೇಖಿಯನ್ನ ರೇಖಿ ಕರೆಯುವಾಗ ಅಥವಾ ರೇಖಿಯನ್ನ ಆಹ್ವಾನ ಮಾಡುವಾಗ ನಾವು ಏನ್ ಮಾಡ್ತೇವೆ, ರೇಖೆಯನ್ನ ಮಾನಸಿಕವಾಗಿ ಡ್ರಾ ಮಾಡ್ತೇವೆ ಕೈಯಲ್ಲಿ. ಅವಾಗ ನಮ್ಮಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರೇಖಿ ಏನಾಗ್ತದ, ಹೇರಳವಾಗಿ ಸಿಗ್ತಾ ಹೋಗ್ತದ. ಅದನ್ನೇ ನಾವು ಪ್ರತಿನಿತ್ಯ ನಮ್ಮ ದೇಹದಲ್ಲಿ ಇರುವಂತಹ ಚಕ್ರಗಳಿಗೆ ನಾವು ಹೀಲ್ ಮಾಡ್ತಾ ಬರ್ತೇವೆ, ರೇಖೆಯನ್ನ ಕೊಡ್ತಾ ಬರ್ತೇವೆ. ಹಸ್ತಕ್ರಮ ಅಂತ ಹೇಳ್ತೇವೆ ನಾವು ಅದಕ್ಕೆ. ಆ ರೀತಿ ಮಾಡ್ತಾ ಬಂದಾಗ ನಮ್ಮ ದೇಹದಲ್ಲಿ ಇರುವಂತಹ ಚಕ್ರಗಳು ಏನಿದೆ, ಆ ಏನು ಪ್ರಾಣಶಕ್ತಿಯನ್ನ ಹಿಡಿದಿಟ್ಟುಕೊಳ್ಳುವಂತ ಕೇಂದ್ರಗಳು ಅಂತ ಹೇಳ್ತೀನಿ. ಆ ಎಲ್ಲ ಶಕ್ತಿ ಕೇಂದ್ರಗಳು ಏನ್ ಮಾಡ್ತಾವ, ಹೀಲ್ ಆಗ್ತಾ ಬರ್ತಾವ, ಜಾಗೃತ ಆಗ್ತಾವ, ಹಾಗೆ ಬ್ಯಾಲೆನ್ಸ್ ಬರ್ತಾವ. ಆವಾಗ ನಮ್ಮ ದೇಹದಲ್ಲಿ ನಮ್ಮ ಮನಸ್ಸಿನ ಮೇಲೆ ಸಾಕಷ್ಟು ರೀತಿಯಾದಂತಹ ಬದಲಾವಣೆಗಳು, ಧನಾತ್ಮಕ ಬದಲಾವಣೆಗಳು ಉಂಟಾಗ್ತಾ ಬರ್ತಾವ. ಈಗ ಧ್ಯಾನದ ಧ್ಯಾನಕ್ಕೆ ಕೆಲವೊಬ್ಬರಿಗೆ ಕುತ್ಕೊಳ್ಳಿಕ್ ಆಗ್ತದ, ಕೆಲವೊಬ್ಬರಿಗೆ ಅದು ಆಗೋದೇ ಇಲ್ಲ. ಅದು ಪೂರ್ವ ಜನ್ಮದಿಂದ ಅವರು ಧ್ಯಾನ ಮಾಡ್ತಾ ಬಂದಿದ್ರೆ ಏನಾಗ್ತದ, ಅದು ಸರಳವಾಗಿ ಕುತ್ಕೊಂಡ ತಕ್ಷಣ ನಾವೇನ್ ಮಾಡ್ತೇವೆ, ಧ್ಯಾನಕ್ಕೆ ಆ ಸೆಟ್ ಆಗ್ತೀವಿ. ನಮ್ಮ ಮನಸ್ಸು ಆ ಆರಾಮಾಗಿ ಒಂದ್ ಕಡೆ ನಿಲ್ತದ. ಇಲ್ಲ ಅಂತಂದ್ರೆ ಏನಾಗ್ತದ, ಕೆಲವೊಂದ್ಸರಿ ನೆಗೆಟಿವ್ ಥಾಟ್ಸ್ ಗಳು ಬರುವುದು, ಬೆನ್ನು ನೋವು ಬರುವಂತದ್ದು, ಅಥವಾ ಧ್ಯಾನ ಮಾಡ್ಬೇಕಂದಾಗ ಏನಾದ್ರೂ ಒಂದು ಕಿರಿಕಿರಿ ಅನ್ಸೋದು, ಅಡೆತಡೆಗಳು ಬರೋದು, ಈ ರೀತಿ ಆಗ್ತದ. ಆದ್ರೆ ಈ ರೀತಿ ಆದಾಗ ನಾವ್ ಏನ್ ಮಾಡ್ಬೇಕು, ರೇಖೆಯನ್ನ ಪಡೆದುಕೊಂಡು ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಧ್ಯಾನದಿಂದ ನೀವ್ ಏನೋ ಶಕ್ತಿಯನ್ನ ಪಡಿತೀರಿ, ಅದೇ ಸೇಮ್ ಎನರ್ಜಿ ಇಲ್ಲಿ ಕೂಡ ಸಿಗ್ತದ ನಮಗೆ. ಈಗ ಶಕ್ತಿ ಅನ್ನೋದು ಒಂದೇ, ವಿಶ್ವಶಕ್ತಿ ಅನ್ನೋದು ಒಂದೇ ಇರೋದು, ಅದು ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ ನಾವು ಅದನ್ನೇ. ನಾವು ಪ್ರಾಣಶಕ್ತಿ ಅಂತ ಹೇಳ್ತೀವಿ, ವಿಶ್ವಶಕ್ತಿ ಅಂತ ಕೂಡ ಹೇಳ್ತೀವಿ, ರೇಖೆ ಅಂತ ಕೂಡ ಅದೇ ಹೇಳ್ತೀವಿ. ಇಲ್ಲಿ ರೇಖೆಯಲ್ಲಿ ವಿಶೇಷವಾಗಿ ನಾವು ಸಿಂಬಲ್ ಗಳನ್ನ ಯೂಸ್ ಮಾಡ್ತೀವಿ ಅಷ್ಟೇ, ಅದು ವಿಶೇಷವಾದಂತದ್ದು. ಹಿಂಗಾಗಿ ಇಲ್ಲಿ ಹೆಚ್ಚು ಹೇರಳವಾಗಿ ಸಿಗ್ತದೆ ಪ್ರಾಣಶಕ್ತಿ. ಹಾಗಾದ್ರೆ ಇಲ್ಲಿ ಏನ್ ಮಾ ಪ್ರಾ ಶಕ್ತಿ ಅನ್ನೋದು ಒಂದೇ. ಈಗ ನಾವು ಒಂದು ಕರೆಂಟ್ ಅನ್ನ ಒಂದು ತಗೊಂಡ್ ಕರೆಂಟ್ ಅಂತ ಉದಾಹರಣೆಗೆ ಒಂದು ಕರೆಂಟ್ ಅಂತ ತಗೊಂಡಾಗ ಅದು ಕರೆಂಟ್ ಇರೋದು ಒಂದೇ, ವಿದ್ಯುತ್ ಒಂದೇ ಇರೋದು. ಅದೇ ವಿದ್ಯುತ್ ಅನ್ನ ನಾವು ಹೇಗೆ ಒಂದು ಬಲ್ಬ್ಗೆ ಯೂಸ್ ಮಾಡಿದಾಗ ಅದು ಬೆಳಕಾಗಿ ನಮ್ಗೆ ಕನ್ವರ್ಟ್ ಆಗ್ತದೋ, ಫ್ಯಾನ್ಗೆ ಯೂಸ್ ಮಾಡಿದಾಗ ಗಾಳಿಯಾಗಿ ಕನ್ವರ್ಟ್ ಆಗ್ತದೋ, ಒಂದು ಫ್ರಿಡ್ಜ್ಗೆ ಯೂಸ್ ಮಾಡಿದಾಗ ಅಲ್ಲಿ ಕೋಲ್ಡ್ ಅನ್ನ ನಾವು ನೋಡ್ತೀವಿ, ಹಾಗೆ ವಾಷಿಂಗ್ ಮಷಿನ್ಗೆ ನಾವು ಯೂಸ್ ಮಾಡಿದಾಗ ಬಟ್ಟೆಯನ್ನ ಒಗಿತೀವಿ. ಹಾಗೆ ನಾವು ಬೇರೆ ಬೇರೆ ಒಂದು ವಸ್ತುಗಳಿಗೆ ನಾವು ಅದನ್ನ ಕರೆಂಟ್ ಅನ್ನ, ವಿದ್ಯುತ್ ಅನ್ನ ನಾವು ಕನೆಕ್ಟ್ ಮಾಡಿದಾಗ ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಪರಿಣಾಮಗಳನ್ನ ನಾವು ನೋಡ್ತೇವೆ. ಹಾಗೆ ಇಲ್ಲಿಯೂ ಕೂಡ ಅದೇ ರೀತಿ ಒಂದು ಶಕ್ತಿ ಅನ್ನೋದು ಒಂದೇ, ಅದನ್ನ ನಾವು ಹೇಗೆ ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡೆನ್ಸಿ ಆಗಿರ್ತದೆ. ಈಗ ಒಂದು ಅದೇ ವಿಶ್ವಶಕ್ತಿಯನ್ನ ನಕಾರಾತ್ಮಕವಾಗಿ ಉಪಯೋಗ ಮಾಡ್ಕೊಂಡಾಗ ಅಲ್ಲಿ ವಾಮಾಚಾರ, ಈ ರೀತಿಯಾಗಿ ವಾಮಾಚಾರವನ್ನ ಮಾಡುವವರು ಇದೇ ಶಕ್ತಿನ ಯೂಸ್ ಮಾಡ್ಕೊಂಡಿರ್ತಾರೆ ವಿಶ್ವಶಕ್ತಿಯನ್ನ. ಅದೇ ಒಂದು ಸಾಧನೆ ಮಾಡುವವರು ಧ್ಯಾನದ ಮೂಲಕ ರೇಖೆಯನ್ನ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ಒಂದು ಡಿವೈನ್ ಎನರ್ಜಿಗೆ ಕನೆಕ್ಟ್ ಆಗ್ಬೇಕಂದ್ರೂ ಕೂಡ ಅದೇ ಒಂದು ಶಕ್ತಿಯನ್ನ ಅವರು ಯೂಸ್ ಮಾಡ್ಕೊಂಡಿರ್ತಾರ. ಇಲ್ಲಿ ಯಾವುದನ್ನ ಒಂದೇ ಶಕ್ತಿಯನ್ನ ನಾವು ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. ಈಗ ನಾವು ಒಂದು ಆರೋಗ್ಯಕ್ಕೆ ನಾವು ರೇಖೆಯನ್ನ ಹೇಗೆ ಯೂಸ್ ಮಾಡ್ಕೋಬೇಕು, ಹಾಗೆ ಆ ರೇಖೆ ಅಂದ್ರೆ ಅದೇ ಆ ಶಕ್ತಿಯನ್ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೋಬೇಕು, ನಮ್ಮ ಆರ್ಥಿಕ ಅಭಿವೃದ್ಧಿಗೆ ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದು ನಮ್ಮ ಮೇಲೆ ಇರ್ತದೆ. ಅದನ್ನ ಕಲಿಯುವುದರ ಮೂಲಕ ನಾವು ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ನಾವು ಅದನ್ನ ನಾವು ಕಂಡುಕೊಳ್ಬಹುದು. ಹಾಗಾದ್ರೆ ಇಲ್ಲಿ ವಿಶ್ವಶಕ್ತಿ ಅನ್ನೋದು ಒಂದೇ, ರೇಖಿ ಅನ್ನೋದು ಒಂದೇ, ಪ್ರಾಣಶಕ್ತಿ ಅನ್ನೋದು ಒಂದೇ. ಆದ್ರೆ ವಿಶೇಷವಾಗಿ ರೇಖೆಯಲ್ಲಿ ಕೆಲವೊಂದು ಸಿಂಬಲ್ಗಳನ್ನ ಯೂಸ್ ಮಾಡಿ ನಾವು ಆ ತರಂಗಗಳನ್ನ ನಾವು ಕನೆಕ್ಟ್ ಆಗೋದ್ರಿಂದ ಆ ತರಂಗಗಳು ಹೇರಳವಾಗಿ ನಮ್ಗೆ ಸಿಗ್ತಾ ಹೋಗ್ತಾವ. ಅಂದ್ರೆ ಒಂದು ಪಾಸಿಟಿವಿಟಿ ಹೆಚ್ಚಾಗ್ತದ ನಮ್ಮಲ್ಲಿ, ಪಾಸಿಟಿವ್ ಥಿಂಕಿಂಗ್ ಮಾಡುವಂತ ಕೆಪಾಸಿಟಿ ಹೆಚ್ಚಾಗ್ತದ, ಆತ್ಮವಿಶ್ವಾಸ ಹೆಚ್ಚಾಗ್ತದ, ಆರೋಗ್ಯದಲ್ಲಿ ಸುಧಾರಣೆ ಆಗ್ತದ, ಆರ್ಥಿಕ ಅಭಿವೃದ್ಧಿ ಹೊಂದ್ತೀವಿ. ಹೀಗೆ ನಮಗೇನು ಬೇಕಾಗಿರೋದು ಪ್ರಾಣಶಕ್ತಿ, ನಮಗ್ ಬೇಕಾಗಿರೋದು ಪ್ರಾಣಶಕ್ತಿ. ಅದು ಧ್ಯಾನದಿಂದಾದ್ರೂ ಸಿಗ್ಲಿ, ನಮ್ಗೆ ರೇಖೆಯಿಂದಾದ್ರೂ ಸಿಗ್ಲಿ, ನಮಗ್ ಬೇಕಾಗಿರೋದು ಪ್ರಾಣಶಕ್ತಿ. ಅದನ್ನ ನಾವು ಯಾವ ಮೂಲಕವಾದ್ರೂ ಪಡೆದ್ರು ಕೂಡ ನಮ್ಮಲ್ಲಿ ಒಂದು ಧನಾತ್ಮಕ ಬದಲಾವಣೆ ಆದ್ರೆ ಮಾತ್ರ ಸಾಕ ಅಷ್ಟೇ ಅಲ್ವಾ? ಆ ಹೀಗಾಗಿ ನಾವು ಇದು ರೇಖೆಯನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡುವವರು ಮಾಡಿ, ಧ್ಯಾನ ಮಾಡ್ತಾ ಇದ್ದೀರಾ ಅದನ್ನ ಅದರಲ್ಲಿ ನೀವು ರಿಸಲ್ಟ್ ನ ಪಡಿತಿದ್ದಾರೆ ಅಂದ್ರೆ ಅದನ್ನು ಕೂಡ ಮಾಡಿ. ಒಟ್ಟಿನಲ್ಲಿ ನಮಗಾಗಿರೋದು, ನಮಗ್ ಬೇಕಾಗಿರೋದೇನೋ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಭಾವನಾತ್ಮಕ ಆರೋಗ್ಯ, ಹಾಗೆ ಆರ್ಥಿಕ ಅಭಿವೃದ್ಧಿ, ಹಾಗೆ ಸಾಮಾಜಿಕ ಆರೋಗ್ಯ, ಅದ್ರ ಜೊತೆಗೆ ಆಧ್ಯಾತ್ಮಿಕ ಆರೋಗ್ಯವನ್ನ ಪಡೆದುಕೊಳ್ಳುವುದಕ್ಕಾಗಿ ನಮ್ಗೆ ಏನ್ ಬೇಕು, ಸ ಹೇರಳವಾದಂತಹ ಒಂದು ಪ್ರಾಣಶಕ್ತಿ ಬೇಕು. ಅದನ್ನ ಹೆಚ್ಚು ಮಾಡಿಕೊಳ್ಳುವುದಕ್ಕಾಗಿ ನಾವು ಯಾವ ಒಂದು ಆ ಮಾರ್ಗವನ್ನ ಅನುಸರಿಸಿದ್ರು ಕೂಡ ಅದು ನಮ್ಗೆ ಆ ಕಷ್ಟ ಅನಿಸ್ಬಾರ್ದು. ಯಾವುದೇ ಒಂದು ಇಷ್ಟಪಟ್ಟು ಮಾಡ್ಬೇಕು. ನಾವು ರೇಖಿ ಮಾಡಿದ್ರು ಇಷ್ಟಪಟ್ಟು ಮಾಡ್ಬೇಕು, ಧ್ಯಾನ ಮಾಡಿದ್ರು ಇಷ್ಟಪಟ್ಟು ಮಾಡ್ಬೇಕು. ಅವಾಗ ಅದು ಹೆಚ್ಚು ನಮಗೆ ಉಪಯುಕ್ತ ಆಗ್ತದ. ಆ ಆಮೇಲೆ ಅದರಿಂದ ನಮ್ಗೆ ಖುಷಿ ಆಗ್ಬೇಕು. ಯಾವುದೇ ಒಂದು ವಿದ್ಯೆಯನ್ನ ಕಲಿತಾ ಇದ್ದೀವಿ, ಅದರಿಂದ ನಮಗೆ ಖುಷಿ ಆಗ್ಬೇಕು. ಖುಷಿಯಿಂದ ನಾವು ಕಲಿತಾಗ ಹೆಚ್ಚು ಅದನ್ನ ಅದರಿಂದ ನಾವು ಆ ರಿಸಲ್ಟ್ ಕೂಡ ಅಷ್ಟೇ ನಾವು ಬೇಗನ ಪಡೀಲಿಕ್ಕೆ ಸಾಧ್ಯ ಆಗ್ತದ. ನಾವು ಕಷ್ಟಪಟ್ಟು ಇಷ್ಟ ಇಲ್ಲದೆ ಮಾಡಕ್ ಹೋದ್ರೆ ಯಾವ್ದು ನಾವು ಕಲೀಲಿಕ್ಕೆ ಆಗೋದಿಲ್ಲ. ಹಂಗಾಗಿ ನೀವು ಏನೇ ಒಂದು ಧ್ಯಾನ ಮಾಡಿದ್ರೆ ಧ್ಯಾನನ್ನಾದ್ರೂ ಮಾಡಿ, ಅಥವಾ ಧ್ಯಾನ ಮಾಡಕ್ ಆಗ್ತಾ ಇಲ್ಲ ಅಂತ ಅನ್ನೋರು ನೀವು ಆರಾಮಾಗಿ ರೇಖೆಯನ್ನ ಪ್ರಾಕ್ಟೀಸ್ ಮಾಡ್ತಾ ನೀವು ಅದೇ ವಿಶ್ವಶಕ್ತಿಯನ್ನ ಪಡೆದುಕೊಂಡು ನಿಮ್ಮನ್ನೇ ನೀವು ಚೇಂಜಸ್ ಮಾಡ್ಕೋಬಹುದು, ಧನಾತ್ಮಕವಾದಂತ ಬದಲಾವಣೆಯನ್ನ ಮಾಡ್ಕೋಬಹುದು. ಇವಾಗ ದಾಂಪತ್ಯದಲ್ಲಿ ಏನಾದ್ರೂ ಕುಂದು ಕೊರತೆಗಳಿದ್ದಲ್ಲಿ, ಅಥವಾ ಆರ್ಥಿಕ ಸಮಸ್ಯೆಗಳು ಇದ್ದಲ್ಲಿ, ಅಥವಾ ಮನೆಯಲ್ಲಿ ಕೌಟುಂಬಿಕ ಸಮಸ್ಯೆಗಳು ಇದ್ದಾಗೂ ಕೂಡ ರೇಖಿ ತುಂಬಾ ಸಹಾಯಕಾರಿ ಆಗ್ತದ. ಹೆಚ್ಚು ನಮ್ಮಲ್ಲಿ ಇದರಲ್ಲಿ ಏನಂದ್ರೆ ಮುಖ್ಯವಾಗಿ ಪ್ರಮುಖವಾಗಿ ನೀವು ತಿಳ್ಕೊಬೇಕಾಗಿರೋದು ಏನಂದ್ರೆ, ಶಕ್ತಿ ಅನ್ನೋದು ಒಂದೇ, ಅದನ್ನ ನೆನಪಿಟ್ಕೋಬೇಕು ಯಾವಾಗ್ಲೂ. ಶಕ್ತಿ ಒಂದೇ ಇರೋದು, ಅದನ್ನ ನಾವು ಯಾವ ರೀತಿಯಾಗಿ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರ್ತದ. ನೀವು ಅದನ್ನ ಆ ರೇಖಿ ಶಕ್ತಿಯನ್ನ ಆ ನಾವು ಹೇಗೆ ನಾವು ದಾಂಪತ್ಯ ಜೀವನಕ್ಕೆ ಹೇಗೆ ಉಪಯೋಗ ಮಾಡ್ಕೋಬಹುದು ಅಥವಾ ಆರ್ಥಿಕ ಅಭಿವೃದ್ಧಿಗೋಸ್ಕರ ಹೇಗೆ ಉಪಯೋಗ ಮಾಡ್ಕೋಬಹುದು, ಈ ಒಂದು ಎಲ್ಲ ಕೆಲವೊಂದು ಟೆಕ್ನಿಕ್ ಗಳನ್ನ ಯೂಸ್ ಮಾಡಿ ನಾವೇನ್ ಮಾಡ್ಬೇಕು, ಆ ಒಂದು ವಿಶ್ವಶಕ್ತಿಯನ್ನು ಉಪಯೋಗ ಮಾಡ್ಕೊಂಡು ನಮ್ಮನ್ನ ನಾವು ಹೀಲ್ ಮಾಡ್ಕೊಂತ ಬಂದಂಗೆ ನಮ್ಮಲ್ಲಿ ಸಾಕಷ್ಟು ಜೀವನದಲ್ಲಿ ಬದಲಾವಣೆಗಳ ಆಗ್ತಾವ. ನಾವೆಲ್ಲೆಲ್ಲೋ ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಇರ್ತೀವಿ, ಆ ಸಮಸ್ಯೆ ಇದೆ ಈ ಸಮಸ್ಯೆ ಇದೆ ಅಂತ. ಈ ಒಂದು ಸರಳವಾದಂತ ವಿದ್ಯೆಯನ್ನ ಕಲಿತು ನಿಮ್ಮನ್ನ ನಿಮ್ಮ ಮನೆಯಲ್ಲೇ ನಿಮ್ಮನ್ನೇ ಹೀಲ್ ಮಾಡ್ಕೊಂತ ಬಂದಾಗ ನಿಮ್ಮ ಮನೆಯಲ್ಲೂ ಕೂಡ ಸಾಕಷ್ಟು ಹೇರಳವಾದಂತಹ ಶಕ್ತಿ ಫ್ಲೋ ಆಗ್ತಾ ಬರ್ತದೆ. ಯಾಕಂದ್ರೆ ನಿಮ್ಮ ಚಕ್ರದಲ್ಲಿ ಏನಾಗ್ತದ, ಸಾಕಷ್ಟು ಎನರ್ಜಿ ಫ್ಲೋ ಆದಂಗೆ ಆ ಒಂದು ಚಕ್ರದಲ್ಲಿ ಇರುವಂತ ಎನರ್ಜಿ ಏನಾಗ್ತದ, ನಿಮ್ಮ ಅವರ ಅಂದ್ರೆ ನಿಮ್ಮ ಸುತ್ತಲೂ ಇರುವಂತ ಎನರ್ಜಿ ಫೀಲ್ಡ್ಗೆ ಏನಾಗ್ತದ, ಕನೆಕ್ಟ್ ಆಗ್ತದ. ಆ ಒಂದು ಎನರ್ಜಿ ಫೀಲ್ಡ್ ಹೆಚ್ಚು ಶಕ್ತಿಯುತವಾದಾಗ ಆ ಒಂದು ಎನರ್ಜಿ ನಿಮ್ಮ ದೇಹಕ್ಕೂ ಹಾಗೂ ನಿಮ್ಮ ಮನೆಯಲ್ಲೆಲ್ಲ ಹರಡ್ತಾ ಬರ್ತದ. ಯಾವಾಗ ನಿಮ್ಮ ಮನೆಯಲ್ಲಿ ಆ ಒಂದು ಪ್ರಾಣಶಕ್ತಿ ಹರಿವಿಕೆ ಹೆಚ್ಚಾಗ್ತದೋ ಅಲ್ಲಿ ಎಲ್ಲ ಸಮೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದ. ಒಂದು ಒಳ್ಳೆಯ ಆ ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ, ಆ ಒಂದು ಎಲ್ಲರ ನಡುವೆ ಒಂದು ಬಾಂಧವ್ಯ, ಪ್ರೀತಿ ಇವೆಲ್ಲವೂ ಹೆಚ್ಚಾಗ್ತಾ ಬರ್ತದ. ಹಿಂಗೆ ಕುಟುಂಬದಲ್ಲಿಯೂ ಕೂಡ ಸಾಕಷ್ಟು ರೀತಿಯಾದಂತ ಬದಲಾವಣೆಗಳನ್ನ ನಾವು ಕಾಣ್ತೇವೆ. ಹೀಗೆ ರೇಖಿಯನ್ನ ಕಲಿತು ಸಾಕಷ್ಟು ರೀತಿ ಜೀವನದಲ್ಲಿ ಬದಲಾವಣೆಯನ್ನ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಯಾರ ನೀವು ಕೂಡ ರೇಖೆಯನ್ನ ಕಲಿಬೇಕು, ರೇಖೆಯಿಂದ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನ ಮಾಡ್ಕೋಬೇಕು ಅನ್ನೋರು ನೀವು ಮುಂದಿನ ತಿಂಗಳು ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ರೇಖಿ ಆನ್ಲೈನ್ ಕ್ಲಾಸಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾರಿಗೆ ರೇಖಿ ಕಲಿಬೇಕು ಅಂತ ಇದೆ ಅವರು ಕಾಲ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.